ನಿಮ್ಮ ಮೊದಲ ಪ್ರಶ್ನೆ, ಯಾವ ಪಕ್ಷಿ ತಾನು ಇಷ್ಟಪಡುವ ಜನರನ್ನು ಜೀವನ ಪೂರ್ತಿ ನೆನಪಿಟ್ಟುಕೊಳ್ಳುವ ಶಕ್ತಿಯನ್ನು ಹೊಂದಿವೆ? ಆಪ್ಷನ್ಸ್: ಎ ನಾಯಿ, ಬಿ ಕಾಗೆ, ಸಿ ಆನೆ ಮತ್ತು ಡಿ ಕುದುರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಾಗೆ. ಕಾಗೆಯು ತಾನು ಇಷ್ಟಪಡುವ ಜನರನ್ನು ಜೀವನ ಪೂರ್ತಿ ನೆನಪಿಟ್ಟುಕೊಳ್ಳುವ ಶಕ್ತಿಯನ್ನು ಹೊಂದಿದೆ. ಪ್ರಶ್ನೆ ಎರಡು, ಯಾವ ಪ್ರಕಾರದ ಮಾಂಸವನ್ನು ಹೆಚ್ಚು ತಿನ್ನುವುದರಿಂದ ಬೇಗ ಸಾಯುತ್ತಾರೆ? ಆಪ್ಷನ್ಸ್: ಎ ನಾಟಿ ಮೊಟ್ಟೆ, ಬಿ ಮೇಕೆ ಮಾಂಸ, ಸಿ ಹಂದಿ ಮಾಂಸ ಮತ್ತು ಡಿ ಬಾಯ್ಲರ್ ಚಿಕನ್. ಸರಿಯಾದ ಉತ್ತರ option D broiler chicken. Broiler ಚಿಕನ್ನನ್ನು ಹೆಚ್ಚು ತಿನ್ನುವುದರಿಂದ ಸಾಯುವ ಸಂಭವವು ಹೆಚ್ಚಾಗಿರುತ್ತದೆ. ಪ್ರಶ್ನೆ ಮೂರು, ಯಾವ ನದಿಯ ನೀರು ಯಾವಾಗಲೂ ಬೆಚ್ಚಗೆ ಅಥವಾ ಬಿಸಿಯಾಗಿ ಇರುತ್ತದೆ? ಆಪ್ಷನ್ಸ್: ಎ ಗಂಗಾ ನದಿ, ಬಿ ಬ್ರಹ್ಮಪುತ್ರ, ಸಿ ನೈಲ್ ನದಿ ಮತ್ತು ಡಿ ಅರೇಬಿಯನ್ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ನೈಲ್ ನದಿ. ನೈಲ್ ನದಿಯ ನೀರು ಯಾವಾಗಲೂ ಬೆಚ್ಚಗೆ ಅಥವಾ ಬಿಸಿಯಾಗಿ ಇರುತ್ತದೆ. ಪ್ರಶ್ನೆ ನಾಲ್ಕು, ಬೆಳಿಗ್ಗೆ ಎದ್ದ ತಕ್ಷಣ ಯಾವುದನ್ನು ನೋಡಿದರೆ ಒಳ್ಳೆಯದಾಗುವುದಿಲ್ಲ? ಆಪ್ಷನ್ಸ್: ಎ ನಾಯಿ, ಬಿ ಪೊರಕೆ, ಸಿ ಬೆಕ್ಕು ಮತ್ತು ಡಿ ಕತ್ತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪೊರಕೆ. ಬೆಳಿಗ್ಗೆ ಎದ್ದ ತಕ್ಷಣ ಪೊರಕೆಯನ್ನು ನೋಡುವುದರಿಂದ ಆ ದಿನ ಅವರಿಗೆ ಒಳ್ಳೆಯದಾಗುವುದಿಲ್ಲ. ಪ್ರಶ್ನೆ ಐದು, ಸ್ವತಂತ್ರದ ಬಳಿಕ ಇಲ್ಲಿಯವರೆಗೂ ಭಾರತದಿಂದ ಎಷ್ಟು ದೇಶಗಳು ಬೇರ್ಪಟ್ಟಿವೆ? ಆಪ್ಷನ್ಸ್: ಎ ಹದಿನೈದು ದೇಶಗಳು, ಬಿ ಐದು ದೇಶಗಳು, ಸಿ ಏಳು ದೇಶಗಳು ಮತ್ತು ಡಿ ಮೂರು ದೇಶಗಳು. ಸರಿಯಾದ ಉತ್ತರ ಆಪ್ಷನ್ ಎ ಹದಿನೈದು ದೇಶಗಳು. ಸ್ವಾತಂತ್ರ್ಯದ ಬಳಿಕ ಭಾರತದಿಂದ ಇಲ್ಲಿಯವರೆಗೂ ಹದಿನೈದು ದೇಶಗಳು ಬೇರ್ಪಟ್ಟಿವೆ. ಪ್ರಶ್ನೆ ಆರು, ಅತಿ ಹೆಚ್ಚು ಚಿಪ್ಸ್ ತಿನ್ನುವುದರಿಂದ ಯಾವ ತೊಂದರೆ ಸೂಕ್ತವಾಗಿ ಬರುತ್ತದೆ? ಆಪ್ಷನ್ಸ್: ಎ ಮಲಬದ್ಧತೆ, ಬಿ ಹೃದಯಾಘಾತ, ಸಿ ಬೊಜ್ಜು ಮತ್ತು ಡಿ ಜಠರದ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬೊಜ್ಜು. ಅತಿ ಹೆಚ್ಚು ಚಿಪ್ಸ್ ತಿನ್ನುವುದರಿಂದ ದೇಹದಲ್ಲಿನ ಬೊಜ್ಜು ಹೆಚ್ಚಾಗುತ್ತದೆ. ಪ್ರಶ್ನೆ ಏಳು, ಯಾವ ರಾಜ್ಯವು ತೇಲುವ ರಾಷ್ಟ್ರೀಯ ಉದ್ಯಾನವನವನ್ನು ಹೊಂದಿದೆ? Options: A Manipur, B Nagaland, C Gujarat ಮತ್ತು ಡಿ ಪಂಜಾಬ್.
ಸರಿಯಾದ ಉತ್ತರ ಆಪ್ಷನ್ ಎ ಮಣಿಪುರ. ಮಣಿಪುರ ರಾಜ್ಯವು ತೇಲುವ ರಾಷ್ಟ್ರೀಯ ಉದ್ಯಾನವನವನ್ನು ಹೊಂದಿದೆ. ಪ್ರಶ್ನೆ ಎಂಟು, ಯಾವ ಆರೋಗ್ಯ ಸಮಸ್ಯೆ ಇರುವವರು ಪರಂಗಿ ಹಣ್ಣನ್ನು ತಿನ್ನಲೇಬಾರದು? Options A sugar, B B P, C cancer ಮತ್ತು ಡಿ ಅಲ್ಸರ್. ಸರಿಯಾದ ಉತ್ತರ ಆಪ್ಷನ್ ಬಿ ಬಿ ಪಿ. ಬಿ ಪಿಯ ಸಮಸ್ಯೆಯಿಂದ ಬಳಲುತ್ತಿರುವವರು ಪರಂಗಿ ಹಣ್ಣನ್ನು ತಿನ್ನಬಾರದು. ಪ್ರಶ್ನೆ ಒಂಬತ್ತು, ಸೊಳ್ಳೆಯ ಬಾಯಿಯಲ್ಲಿ ಎಷ್ಟು ಹಲ್ಲುಗಳು ಇರುತ್ತವೆ? ಆಪ್ಷನ್ಸ್ ಎ ಇಪ್ಪತ್ತೆರಡು ಹಲ್ಲುಗಳು, ಬಿ ಮೂವತ್ತೆರಡು ಹಲ್ಲುಗಳು, ಸಿ ನಲವತ್ತೇಳು ಹಲ್ಲುಗಳು ಮತ್ತು ಡಿ ಆರು ಹಲ್ಲುಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತೇಳು ಹಲ್ಲುಗಳು. ಸೊಳ್ಳೆಯ ಬಾಯಿಯಲ್ಲಿ ಸರಿಸುಮಾರು ನಲವತ್ತೇಳು ಹಲ್ಲುಗಳು ಇರುತ್ತವೆ. ಪ್ರಶ್ನೆ ಹತ್ತು, ಭಾರತದಲ್ಲಿ ಯಾವ ಚುನಾವಣೆಯನ್ನು ಸಾರ್ವಜನಿಕರಿಂದ ನಡೆಸಲಾಗುವುದಿಲ್ಲ? ಆಪ್ಷನ್ಸ್ ಎ ಪ್ರಧಾನಮಂತ್ರಿ, ಬಿ ಪಂಚಾಯತ್ ಅಧ್ಯಕ್ಷ, ಸಿ ಮುಖ್ಯಮಂತ್ರಿ ಮತ್ತು ಡಿ ರಾಷ್ಟ್ರಪತಿ. ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿ. ರಾಷ್ಟ್ರಪತಿಯ ಆಯ್ಕೆ ಚುನಾವಣೆಯನ್ನು ಸಾರ್ವಜನಿಕರಿಂದ ನಡೆಸಲಾಗುವುದಿಲ್ಲ.